ಕ್ಯಾಂಪೇನಿಂಗ್ ಈಗಾಗಲೇ ಶುರುವಾಗಿದೆ. ಕ್ರಮ ಸಂಖ್ಯೆ ಮತ್ತು ಇದು ಇನ್ನೂ ಎಲೆಕ್ಷನ್ ಕಮಿಷನರ್ ಕೊಟ್ಟಿಲ್ಲ. ಅಲ್ಲಿವರೆಗೆ ನಾವು ಬೂತ್ ಮಟ್ಟದ ಕಾರ್ಯಕರ್ತರನ್ನ ಒಗ್ಗೂಡಿಸಿಕೊಂಡು ಯಾವ ರೀತಿ ನಾವು ಚುನಾವಣೆಯನ್ನು ಎದುರಿಸಬೇಕು, ಅದಕ್ಕಾಗಿ ಈಗಾಗಲೇ ಪ್ರಯತ್ನಗಳನ್ನು ಶುರು ಮಾಡಿದ್ದೇವೆ. ಮತ್ತು ಮುಂಬರುವ 26ನೇ ತಾರೀಕೇನು ಚುನಾವಣೆ ನಡೆಯಲಿದೆ, ಅದರಲ್ಲಿ ಕಾಂಗ್ರೆಸ್ ಜಯಗಳಿಸುತ್ತೆ ಅನ್ನೋ ವಿಶ್ವಾಸ. ಮೋದಿಯವರ ಗ್ಯಾರಂಟಿಗಳೇನು, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳೇನು ಅಂತ. ಮೋದಿಯವರು 2 ಕೋಟಿ ಉದ್ಯೋಗಗಳನ್ನು ಪ್ರತಿ ವರ್ಷ ಸೃಷ್ಟಿಸಿ ನಿರುದ್ಯೋಗಿಗಳಿಗೆ ಒದಗಿಸ್ಕೊಡ್ತೇನೆ ಅಂತ ಹೇಳಿದ್ರು. ಪ್ರತಿ ಅಕೌಂಟಿಗೆ 15 ಲಕ್ಷ ರೂಪಾಯಿಗಳನ್ನು ಸ್ವಿಸ್ ಬ್ಯಾಂಕಿಂದ ತಂದು ಬಡವರಿಗೆಲ್ಲ ಹಾಕ್ಬಿಟ್ಟು ಬಡತನ ಹೋಗಲಾಡಿಸ್ತೀನಿ ಅಂತ ಹೇಳಿದ್ರು. ಇವೆಲ್ಲ ಸುಮ್ಮನೆ ಮಾತುಗಳಿಗೆ ಅದು ಚೆನ್ನಾಗಿತ್ತು. ಆದರೆ ಕಾಂಗ್ರೆಸ್ ಪಕ್ಷ ಏನು 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಅದನ್ನು ಸರ್ಕಾರ ಬಂದ 3 ತಿಂಗಳಲ್ಲೇ ಎಲ್ಲವನ್ನು ಕೂಡ ಈಡೇರಿಸಿದೆ. ಜನಗಳು ಕೂಡ ಈಗೇನು ಅಷ್ಟೇನು ಹುಚ್ಚರಲ್ಲ, ಹೇಳ್ದಂಗೆಲ್ಲ ಕೇಳೋದಿಕ್ಕೆ ಜನಗಳಿಗೂ ಕೂಡ ಗೊತ್ತಾಗಿದೆ ಜನಪರ ಸರ್ಕಾರ ಯಾವುದು. ಸುಳ್ಳಿನ ಕಂತೆಗಳನ್ನು ಸೃಷ್ಟಿಸಿ ಅದಾನಿ ಅಂಬಾನಿಗಳಿಗೆ ಶ್ರೀಮಂತರನ್ನಾಗಿ ಮಾಡಿ ಬಡವರನ್ನಾಗಿ ಇಡುವಂಥ ಸರ್ಕಾರ ಯಾವುದು ಅಂತ ಗೊತ್ತಾಗಿದೆ. ಅದನ್ನು ಕಾಂಗ್ರೆಸ್ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತನು ಪ್ರತಿಯೊಬ್ಬ ಬೂತ್ ಮಟ್ಟದಲ್ಲಿ ಮನೆ ಮನೆಗೆ ಹೋಗ್ಬಿಟ್ಟು ಕಾಂಗ್ರೆಸ್ ಪಕ್ಷದ ಯೋಜನೆಗಳನ್ನು ತಿಳಿಸಿ ಕಾಂಗ್ರೆಸ್ ಪರ ಮತಯಾಚನೆ ಮಾಡ್ತಾರೆ.
ಸರ್, ತುಮಕೂರು ನಗರದಲ್ಲಿ ಮೋದಿ ಅಲೆ ಇದೆಯಾ? ಇದ್ದರೆ ನಿಮ್ಮ ಪಕ್ಷದಿಂದ ಯಾವ ರೀತಿ ಎದುರಿಸ್ತೀರಾ?
ಮೋದಿಯವರ ಕೊಡುಗೆ ಏನು? ಯಾವ ಅಲೆ? ಮೋದಿಯವರು ಬರೇ ಜಾತಿ ಜಾತಿಗಳನ್ನು ವಿಂಗಡಿಸಿ ಹಿಂದೂ ಮುಸ್ಲಿಂ ಸಮುದಾಯ, ಭಾರತ ಪಾಕಿಸ್ತಾನ, ಮಂದಿರ ಮಸೀದಿ ಇವ್ಯಾವುದರಿಂದಲೂ ಕೂಡ ಜನಗಳ ಹೊಟ್ಟೆ ತುಂಬೋದಿಲ್ಲ. ಜನಗಳ ಹೊಟ್ಟೆ ತುಂಬೋದು ಕಾಂಗ್ರೆಸ್ ಕೊಟ್ಟಂತಹ ಅನ್ನಭಾಗ್ಯದ ಯೋಜನೆಯಲ್ಲಿ. ಅದನ್ನು ತಗೊಂಡೋಗಿ ಭಾರತ್ ರೈಸ್ ಅಂತ ಕೊಟ್ಟರು, ಯಾರಿಗೂ ಆ ಅಕ್ಕಿ ಸಿಗಲಿಲ್ಲ. ರಾಜ್ಯದಲ್ಲಿ ಅಕ್ಕಿಯೂ ಕೂಡ ಸಿಗ್ತಾ ಇದೆ, ಶಕ್ತಿ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಉಚಿತ ಪ್ರಯಾಣವೂ ಕೂಡ ಸಿಗ್ತಾ ಇದೆ, ನಿರುದ್ಯೋಗಿ ಯುವಕರಿಗೆ ಭತ್ಯೆಯನ್ನು ಕೂಡ ಕೊಡಲಾಗ್ತಾ ಇದೆ. ಅದೇ ರೀತಿ 200 ಯೂನಿಟ್ ವಿದ್ಯುತ್ ಶಕ್ತಿಯನ್ನು ಕೂಡ ಉಚಿತವಾಗಿ ಕೊಡಲಾಗ್ತಾ ಇದೆ. ಅದೆಲ್ಲರಿಗೂ ಗೊತ್ತಿದೆ. ಮೋದಿಯವರ ಯಾವ ಅಲೆಯೂ ಇಲ್ಲ. ಇಲ್ಲಿರುವಂಥದ್ದು ಅಲೆ ಕಾಂಗ್ರೆಸ್ ಪಕ್ಷದ್ದು, ಸಿದ್ದರಾಮಣ್ಣ ಅವ್ರದ್ದು, DK Shivakumar ಅವ್ರದ್ದು ಮತ್ತು ನಮ್ಮ ಪರಮೇಶ್ವರ್ ಅವರ ಅಲೆ ಇದೆ. ಆ ಅಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಜಯಗಳಿಸುತ್ತೆ.
ಯಾಕಂದರೆ ಈ ಜಿಲ್ಲೆಯಲ್ಲಿ ಇಬ್ಬರು ಉಸ್ತುವಾರಿ ಸಚಿವರಿದ್ದಾರೆ. ಈ ಚುನಾವಣೆ ಬಹಳ ಒಂದು ರಾಜ್ಯದ ಗಮನ ಸೆಳೆದಿದೆ.
ಅದು ಜನ ಮತ ಹಾಕಿ ಉತ್ತರ ಕೊಡ್ತಾರೆ. ಯಾಕೆಂದರೆ ಈ ಹಿಂದೆ 5 ವರ್ಷ ಸಂಸದರಾಗಿ ಮುದ್ದಹನುಮೇಗೌಡರು ಭಾಳ ಚೆನ್ನಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇಸ್ರೋವನ್ನು ತಂದಿದ್ದಾರೆ. HMTಯನ್ನು ಏನು ಮಾರಾಟಕ್ಕಿಟ್ಟಿದ್ರು ಅದನ್ನು ಉಳಿಸಿದ್ದಾರೆ. ಚತುಷ್ಪಥ ಹೆದ್ದಾರಿ ಏನು ತುಮಕೂರಿಂದ ಶಿವಮೊಗ್ಗದವರೆಗೆ ಮಾಡಿದ್ದ ಅವರ ಕಾಲದಲ್ಲಿ ಆಗಿರುವಂಥದ್ದಾಗಿದೆ. HALಗೂ ಕೂಡ ಅವರು ಕೆಲಸ ಮಾಡಿದ್ದಾರೆ. ಮತ್ತು ಶ್ರೀ ಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಗಳವರ ಭಾರತ ರತ್ನ ಕೊಡೋದಕ್ಕೆ ಕನ್ನಡದಲ್ಲಿ ಸದನದಲ್ಲಿ ಮಾತಾಡಿದಂಥ ನಾಯಕ ಮತ್ತು ವಿಶ್ವಸಂಸ್ಥೆಯನ್ನು ಪ್ರತಿನಿಧಿಸಿದ, ಭಾರತವನ್ನು ಪ್ರತಿನಿಧಿಸಿದ ನಾಯಕ ಮುದ್ದಹನುಮೇಗೌಡರು. ಅವ್ರಿಗೆ ಹೋಲಿಸ್ಕೊಂಡ್ರೆ ಸೋಮಣ್ಣ ಅವರ ಕೊಡುಗೆ ತುಮಕೂರಿಗೆ ಏನೂ ಇಲ್ಲ. ಅವ್ರಿಗೆ ಬಂದಿದ್ದಾರೆ. ಈ ಹಿಂದೆಯೂ ಕೂಡ ಕೋದಂಡರಾಮ ಅವರು ಬಂದಿದ್ದರು. ಬೇರೆ ಬೇರೆ ಅಭ್ಯರ್ಥಿಗಳು ಹೊರಗಡೆಯಿಂದ ಬಂದಿದ್ರು, ಅದು ಯಾರು ಕೂಡ ಯಶಸ್ಸನ್ನು ಕಾಣಲಿಲ್ಲ. ಇಲ್ಲಿ ಸ್ಥಳೀಯರಿಗೆ ಆದ್ಯತೆ ನೀಡಲಾಗ್ತದೆ. ಅದಕ್ಕೆ ಉದಾಹರಣೆಯಾಗಿ ಶ್ರೀಮಾನ್ ಸನ್ಮಾನ್ಯ ದೇವೇಗೌಡರನ್ನೇ ಇಲ್ಲಿಂದ ಪರಾಭವಗೊಳಿಸ್ಬಿಟ್ಟು ಇಲ್ಲಿಂದ ಕಳಿಸಿರುವಂಥ ಜನ ಇವರು ಪ್ರಜ್ಞಾವಂತ ಜನ, ಪ್ರಜ್ಞೆಯಿಂದ ಮತದಾನ ಮಾಡಿ ಕಾಂಗ್ರೆಸ್ಸನ್ನು ಗೆಲ್ಲಿಸ್ತಾರೆ.
ಸರ್, ಈಗ BJP ಮತ್ತು JDS ಒಟ್ಟಾಗಿ ಚುನಾವಣೆ ಎದುರಿಸ್ತಾ ಇದ್ದಾವೆ. ಅದು ಕಾಂಗ್ರೆಸ್ ಮೇಲೆ ಯಾವ ರೀತಿ ಪ್ರಭಾವ ಬೀರಬಹುದು?
ಈ ಹಿಂದೆಯೂ BJP ಮತ್ತು JDSನವರು ಮೈತ್ರಿ ಮಾಡ್ಕೊಳ್ಳುವಂಥದ್ದು ಉದಾಹರಣೆಗಳ ನಿಮ್ಮ ಮುಂದೆ ಇದೆ. ಈ ಹಿಂದೆ ದೇವೇಗೌಡರು ನಾವು ಕೂಡ ಕಾಂಗ್ರೆಸ್ ಪಕ್ಷದ ಹಿಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತು JDS ಮೈತ್ರಿಯಾಗಿ ಸನ್ಮಾನ್ಯ ದೇವೇಗೌಡರನ್ನ ಕಣಕ್ಕಿಳಿಸಿದ್ರು. ಅದು ಕೂಡ ಇಲ್ಲಿ ಸಫಲವಾಗಿಲ್ಲ. ಅದೇ ರೀತಿ JDS ಮತ್ತು BJPಯ ಮೈತ್ರಿಯು ಕೂಡ ಸಫಲವಾಗುವುದಿಲ್ಲ. ಕೂಡ ಹಸಿವಿನಿಂದ ಬಳಲಬಾರ್ದು, ಯಾರು ಕೂಡ ನಿರುದ್ಯೋಗಿಗಳಾಗಿರಬಾರ್ದು. ಶಾಂತಿ ನೆಮ್ಮದಿಯಿಂದ ಎಲ್ಲರೂ ಕೂಡ ಮೇಲು ಕೀಳು ಎನ್ನದೇ ಎಲ್ಲರೂ ಒಂದಾಗಿ ಸಮಾನತೆಯಿಂದ ಬಾಳಬೇಕು. ಅದಕ್ಕಾಗಿ ಶಾಂತಿಯುತವಾದ ಸರ್ಕಾರ, ಸಮಾನತೆಯ ಸರ್ಕಾರ ಕೊಡುವಂಥ ಯೋಗ್ಯತೆ ಇರೋದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ನಾವು ಯಾವತ್ತೂ ಕೂಡ ಜಾತಿ ಧರ್ಮ ಮಾಡೋದಿಲ್ಲ. ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿದ್ರು, ಭಾರತ ನ್ಯಾಯ ಜೋಡೋ ಯಾತ್ರೆಯನ್ನು ಕೂಡ ಮಾಡಿದ್ರು. ಅದರ ಉದ್ದೇಶ ಏನಂದರೆ ನಾವೆಲ್ಲರೂ ಕೂಡ ಭಾರತೀಯರು, ಹಿಂದೂ, ಮುಸಲ್ಮಾನ, ಕ್ರೈಸ್ತ, ಯಾವುದೇ ಸಮುದಾಯಕ್ಕೆ ಸೇರಿರಲಿ, ಯಾವುದೇ ಪ್ರಾಂತ್ಯದಲ್ಲೂ ಕೂಡ ಇರಲಿ, ಯಾವ ಭಾಷೆಯನ್ನಾದರೂ ಅವನಾಡಲಿ, ನಾವೆಲ್ಲರೂ ಕೂಡ ಭಾರತೀಯರೆಂಬ ಏನು ಭಾವನೆ ಇದೆ. ಇದು ಒಕ್ಕೂಟದ ವ್ಯವಸ್ಥೆಗೆ ಒಂದು ಒಳ್ಳೆಯ ಹಿತವಾದ ಒಂದು ಲಕ್ಷಣ. ಬೇರೆಯವರ ರೀತಿಯಲ್ಲಿ ನಾವು ಮಂದಿರ ಮಸೀದಿ ಜಾತಿ ಮಾಡಿ ನಾವು ರಾಜಕಾರಣ ಮಾಡೋದಿಲ್ಲ. ಅದರಿಂದ ಈಗ ಜನಗಳಿಗೂ ಕೂಡ ಗೊತ್ತಾಗಿದೆ, ಯಾರು ಕೂಡ ಈಗ ಜನಗಳು ಮರಳಾಗೋದಿಲ್ಲ ಸುಳ್ಳು ಆಶ್ವಾಸನೆಗಳಿಗೆ. ಕಾಂಗ್ರೆಸ್ ಪಕ್ಷ ಭರವಸೆಗಳನ್ನು ಕೊಟ್ಟಿದೆ, ಈಡೇರಿಸಿದೆ. ಕಾಂಗ್ರೆಸ್ ಪಕ್ಷ ಎಲ್ಲರ ಒಳಿತಿಗಾಗಿ, ಅಲ್ಪಸಂಖ್ಯಾತರಾಗಿರ್ಬೋದು, ದೀನ ದಲಿತರಾಗಿರ್ಬೋದು, ರೈತ ವರ್ಗದ ಜನ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ಎಲ್ಲರಿಗೂ ಕೂಡ ಬಾಳುವಂಥ ಒಂದು ಇದನ್ನು ಒದಗಿಸ್ಕೊಡ್ತದೆ. ಆ ನಿಟ್ಟಿನಲ್ಲಿ ಜನ ಕಾಂಗ್ರೆಸ್ ಪರ ಮತ ಹಾಕ್ತಾರೆ.
ಓಕೆ.